ಶ್ರೀ ಗುರುಭ್ಯೋ ನಮಃ. ಹರಿ ಓಂ. 2024 ಜನವರಿಯಲ್ಲಿ ವೃಶ್ಚಿಕ ರಾಶಿಗೆ ಆಗುವ ಫಲಾಫಲಗಳ ಬಗ್ಗೆ ಇವತ್ತು ವಿಚಾರವನ್ನು ಮಾಡೋಣ. ವೃಶ್ಚಿಕ ರಾಶಿಯವರಿಗೆ ವಿಶೇಷವಾದ ಧನ ಸಂಪಾದನೆ ಮಾಡುವಂತಹ ಯೋಗ ಚೆನ್ನಾಗಿದೆ ಜನವರಿ ತಿಂಗಳಲ್ಲಿ. ಇದನ್ನು ಸದುಪಯೋಗಪಡಿಸ್ಕೊಳ್ಳಿ. ಮತ್ತು ಕುಟುಂಬದಲ್ಲಿ ವಿಶೇಷವಾದ ಜವಾಬ್ದಾರಿಗಳು ಉಂಟಾಗ್ತದೆ ನಿಮಗೆ. ಆ ಜವಾಬ್ದಾರಿ ಹೊರಬೇಕಾಗ್ತದೆ ಕುಟುಂಬದಲ್ಲಿ, ಸರಿ, ಭಾಳ ಅನುಕೂಲ ಆಗ್ತದೆ. ಮತ್ತು ಹಿರಿಯರ ಆಸ್ತಿ ಸಿಗ್ತದೆ. ಏನಾದರೂ ಪ್ರಯತ್ನ ಪಟ್ಟಿದ್ದರೆ ಯಾರೋ ಬರಬೇಕಾಗಿದ್ದ ಆಸ್ತಿಗಳಲ್ಲಿ ಸಿಗುತ್ತದೆ, ಲಾಭ ಆಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಈ ವಿದ್ಯಾರ್ಥಿಗಳಿಗೆ ಒಳ್ಳೆ ಕೀರ್ತಿ ಗೌರವಗಳು ಸಂಪಾದನೆ ಆಗುವಂಥ ಚಾನ್ಸಸ್, ಡಿಗ್ರಿ ಮೇಲೆ ಡಿಗ್ರಿ ಮಾಡ್ಬೋದು, ನೇಮ್ ಭಾಳ ಚೆನ್ನಾಗಿ ಬರ್ತದೆ ವಿದ್ಯಾರ್ಥಿಗಳಿಗೆ. ಭಾಳ ಎಫರ್ಟ್ ಹಾಕಿ ಅದಕ್ಕೆ ಒಳ್ಳೆ ಅನುಕೂಲ ಆಗೋ ಚಾನ್ಸಸ್ ಚೆನ್ನಾಗಿದೆ ನಿಮಗೆಲ್ಲರಿಗೂ. ಹಣದ ರೀತಿ ಹೇಗೆ ಬರ್ತದೆ ನಾವು ಗೆಸ್ ಮಾಡೋಕ್ಕಾಗೋದಿಲ್ಲ, ಆ ಥರ ದುಡ್ಡು ಹಣಕಾಸು ಅನುಕೂಲ ಆಗ್ತದೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಒಂದು ಕಡೆ ಕೂಡಿಸ್ಕೊಳ್ಳಿ ದುಡ್ಡನ್ನ. ಎಲ್ಲ ಒಂದು ಹಣವು ಯಾವಾಗಲೂ ಬರೋದಿಲ್ಲ ಈ ಥರ. ಸೊ ಬರುವಂಥ ಹಣಗಳು ನಾನಾ ರೀತಿಯಲ್ಲಿ ಬರ್ತದೆ. ಆ ಹಣವನ್ನು ಉಳಿಸ್ಕೊಳ್ಳಿ, ಭಾಳ ಒಳ್ಳೆಯದಾಗ್ತದೆ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕಿರಿಕಿರಿಗಳಾಗ್ತದೆ, ಅದು ಮೇಜರ್ ಯಾವುದು ತೊಂದರೆ ಬೀಳುವಂಥ ಚಾನ್ಸಸ್ ಯಾವುದೂ ಇಲ್ಲ. ನಿಮ್ಮ ಮಕ್ಕಳ ಭವಿಷ್ಯ ಬಹಳ ಉತ್ತಮವಾಗುವಂಥ ಯೋಗ ಚೆನ್ನಾಗಿ ನೋಡಿ. ಮಕ್ಕಳೇನಾದ್ರು ಚೆನ್ನಾಗಿ ಓದಿಸೋದಕ್ಕೆ, ಹೊರದೇಶಕ್ಕೆ ಕಳಿಸೋದಕ್ಕೆ ಮತ್ತು ಹೊಸ ಹೊಸ ಆವಿಷ್ಕಾರ ಮಾಡೋದಕ್ಕೆ ಕಳಿಸ್ಬೋದು ಮಕ್ಕಳಲ್ಲಿ. ಭಾಳ ಒಳ್ಳೆಯ ಯೋಗ ಚೆನ್ನಾಗಿದೆ ಮಕ್ಕಳಿಗೆ, ಇಂಪ್ರೂವ್ಮೆಂಟ್ ಆಗ್ತಾರೆ. ಈಗ ಮಕ್ಕಳನ್ನು ನೋಡ್ಕೊಳ್ಳಿ ಚೆನ್ನಾಗಿ. ಮನೆ, ಆಸ್ತಿ, ವಾಹನ, ಭೂಮಿ ಇವೆಲ್ಲ ಕೊಂಡುಕೊಳ್ಳುವಂಥ ಯೋಗ ಚೆನ್ನಾಗಿದೆ. ಯಾಕೆ ದುಡ್ಡು ನಾನಾ ರೀತಿ ಬರ್ತದೆ, ಬರುವಂಥ ಸದ್ವಿನಿಯೋಗ ಆಗಬೇಕು, ಧರ್ಮಕ್ಕೆ ಉಪಯೋಗ ಆಗಬೇಕು, ನಿಮ್ಮ ನಿಮ್ಮ ಮನೆಗೆ ಅಭಿವೃದ್ಧಿ ಆಗಬೇಕು, ನಿಮ್ಮ ಮಕ್ಕಳಿಗೆ, ಮನೆಯವರಿಗೆ ಎಲ್ಲರೊಂದು ಅಭಿವೃದ್ಧಿಯಾಗಿ ನಿಲ್ಲುವಂಥ ಕಾಲ ದೇವರು ಕೊಡ್ತಾನೆ. ಅದನ್ನು ಕಣ್ಗೊತ್ತು ತೊಳೆದು ಬಹಳ ಉತ್ತಮ ಫಲ. ಮುಂದಿನ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಮುಂದೆ ನಾನು ಹೇಗಿರಬೇಕು, ಏನು ಮಾಡಬೇಕು, ಯಾವ ರೀತಿ ಉಳಿಸ್ಬೇಕು ಅಂತ ಗಮನ ಕೊಡಬೇಕು. ಇಲ್ಲಾಂದ್ರೆ ಭಾಳ ಚಂಚಲತೆ ಮಾಡಿಕೊಂಡ್ರೆ ಭಾಳ ಕಷ್ಟಗಳು ಬಿದ್ದು ಬಿಡ್ತೀರಿ ಮತ್ತು ಶ್ರಮ ಜಾಸ್ತಿ ಆಗ್ಬಿಡುತ್ತೆ. ನೀವು ಕೊಟ್ಟಿದ್ದು ಉಳಿಸ್ಕೊಳ್ಳಿಲ್ಲ ಅಂದರೆ ಮುಂದೆ ಭಾಳ ಶ್ರಮ ಪಡಬೇಕಾಗ್ತದೆ. ಹಾಗಾಗಿ ಬರುವಂಥ ಅದನ್ನು ಸರಿಯಾದ ರೀತಿಯಲ್ಲಿ ಉಳಿಸ್ಕೊಳ್ಳಿ. ಕೆಟ್ಟ ಕೆಲಸಗಳಿಗೆ, ಸಣ್ಣ ಜನರ ಸಹವಾಸಕ್ಕೆ, ಅಯೋಗ್ಯರ ಸಹವಾಸವನ್ನು ಯಾವುದೇ ಕಾರಣಕ್ಕೂ ಭಾಗಿಯಾಗಬೇಡಿ, ಯಾವ ಕಾರಣಕ್ಕೂ ಆಗಬೇಡಿ. ಆದರೆ ಭಾಳ ಕಷ್ಟ ಅದು, ಮಾನ ಮರ್ಯಾದೆ ಹೋಗ್ಬಿಡ್ತದೆ. ಯಾಕಂದರೆ ವಿಶೇಷ ನಿಮ್ಗೆ ಈ ತಿಂಗಳಲ್ಲಿ ನಿಮ್ಮೆಲ್ಲ ಲಾಭಕ್ಕೆ ಚೆನ್ನಾಗಿದೆ. ಬೇರೆಯವರ ವಿಚಾರ, ಸಣ್ಣ ವಿಚಾರಗಳಲ್ಲಿ ಕೆಟ್ಟ ಜನ ಸಹವಾಸವನ್ನು ಯಾವ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡ್ರಿ. ಯಾಕೆಂದರೆ ಶತ್ರುಗಳು ಜಾಸ್ತಿ ಆಗ್ತಾರೆ, ಶತ್ರುಗಳನ್ನು ತೊಂದರೆಗಳಾಗೋ ಚಾನ್ಸ್ ಜಾಸ್ತಿ ಇದೆ. ಹಾಗಾಗಿ ನಿಮ್ಗೆ ಎಲ್ಲಿ ಒಳ್ಳೆ ಕೆಲಸ, ಒಳ್ಳೆ ವಿಚಾರ, ಒಳ್ಳೆ ವ್ಯವಹಾರ ಇದೋ ಅಲ್ಲಿ ಮುಂದೆ ಹೋಗೋದು ಭಾಳ ಉತ್ತಮ ಫಲ. ಮತ್ತು ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ಮಾಡೋಕ್ಕೆ, ವ್ಯಾಪಾರ ವ್ಯವಹಾರಗಳಲ್ಲಿ, ವಿಚಾರಗಳಲ್ಲಿ ಯಾವುದೇ ಕಾರಣಕ್ಕೂ ಸಹಾಯ ಮಾಡೋಕ್ಕೆ ಹೋಗಬೇಡಿ. ಕೋರ್ಟ್ ಕಚೇರಿಯಲ್ಲಿ ಯಾರನ್ನ ಇದ್ದರೂ ನಾವು ಮಾಡಿಕೊಡ್ತೀವಿ ಹಾಗೆ ಹೀಗೆ ಅಂತ ಹೋದರೆ ಹೋಗಬಾರ್ದು, ಸಾಲ ಮಾಡ್ಕೊಂಬಿಡ್ತೀರಿ. ಕೋರ್ಟ್ ಕೆಲಸಗಳಲ್ಲಿ ಸಾಲ ಮಾಡಿಕೊಂಡು ಕೋರ್ಟ್ ಕೇಸ್ ನಡೆಸಬೇಕಾಗ್ತದೆ. ಹಾಗಾಗಿ ಕೋರ್ಟ್ ಕೆಲಸಗಳಲ್ಲಿ ಜಾಸ್ತಿ ಮುನ್ನುಗ್ಗಬೇಡಿ ಆ ವಿಚಾರಗಳಲ್ಲಿ. ಉದ್ಯೋಗದಲ್ಲಿ ಒಂದು ಬಡ್ತಿ ಸಿಗುತ್ತೆ, ಅನುಕೂಲ ಆಗುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ. ನೌಕರಿ ಮಾಡೋರಿಗೆ, ಉದ್ಯೋಗಸ್ಥರಿಗೆಲ್ಲ ಒಳ್ಳೆ ಇಂಪ್ರೂವ್ಮೆಂಟ್ ಆಗತ್ತೆ. ಮತ್ತು ವಿಶೇಷವಾದ ನಿಮ್ಮ ಪುಣ್ಯ ಏನಾಗಿದೆ ಅಂದರೆ ಈ ತಿಂಗಳಲ್ಲಿ ದೇವರ ದರ್ಶನಕ್ಕೆ ಅನುಕೂಲ ಆಗುವ ಚಾನ್ಸ್ ಇದೆ. ಒಂದು ಪ್ರಯಾಣ ಮಾಡಬೇಕಾಗ್ತದೆ, ಆ ಪ್ರಯಾಣವನ್ನು ಮಾಡಿ ಅದರಿಂದನೂ ಲಾಭ ಆಗುವ ಚಾನ್ಸ್ ಚೆನ್ನಾಗಿದೆ.
ಮತ್ತು ಕೆಲವು ಸ್ತ್ರೀಯರಿಂದ ಅವಮಾನಗಳ ಪ್ರಸಂಗ ಜಾಸ್ತಿ ಇರ್ತದೆ. ಹೆಂಗಸತ್ರಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾತಾಡಬೇಕು, ಎಷ್ಟೇ ಕೆಲಸ ಅಷ್ಟೇ ಇರಬೇಕು. ಜಾಸ್ತಿ ವಿಚಾರ ಇನ್ವಾಲ್ವ್ ಆದರೆ ಅವಮಾನವಾಗುವಂಥ ಚಾನ್ಸಸ್ ಭಾಳ ಜಾಸ್ತಿ ಇದೆ. ಭಾಳ ಹುಷಾರಾಗಿರಿ. ವ್ಯವಹಾರಗಳಲ್ಲಿ, ವ್ಯಾಪಾರಗಳಲ್ಲಿ ಸ್ವಲ್ಪ ನಂಬಿಕೆ ದ್ರೋಹ ಬರ್ತದೆ. ಯಾರ ಹತ್ರ ಏನು ವ್ಯವಹಾರ ಮಾಡಬೇಕಾದ್ರೂ ಕಡ್ಡಿ ತುಂಡಾಗಿ ಮಾತಾಡಬೇಕು, ಇಷ್ಟಿಷ್ಟಂತೆ ಮಾತಾಡಬೇಕು. ಮಾತಾಡಿದ್ರೆ ಮಾತ್ರವೇ ಅನುಕೂಲ. ಅಲ್ಲಿ ಒಂದು ಮಾತಿನ ಮೇಲೆ ಅಥವಾ ಒಂದು ವಿಚಾರ ಕೊಟ್ಬಿಟ್ರೆ ಅವ್ರಿಗೆ ಭಾಳ ಕಷ್ಟ ಆಗ್ತದೆ. ಯಾವುದೇ ಕಾರಣಕ್ಕೂ ಅಲ್ಲಿ ಒಂದು ನಂಬಿಕೆಯಿಂದ ಕೆಲಸವನ್ನು ಮಾಡಿಸಿ. ವಿವಾಹ ಜೀವನ ಸ್ವಲ್ಪ ಫ್ಯಾಮಿಲಿ ಒಳಗೆ ಸ್ವಲ್ಪ ಸಣ್ಣ ಪುಟ್ಟ ಕಲಹಗಳಾಗ್ತದೆ. ಸ್ವಲ್ಪ ಅಲ್ಲಿಗಲ್ಲಿ ಅದನ್ನು ದೂರ ಮಾಡ್ಕೊಳ್ಳಿ, ಅನುಕೂಲವಾಗ್ತದೆ. ಸ್ವಲ್ಪ ಧರ್ಮದಿಂದ ಒಳಿತು. ನೀವೇನು ಧರ್ಮ ಮಾಡ್ತೀರೋ, ಹಿರಿಯರೇನು ಧರ್ಮ ಮಾಡ್ತಿದ್ರೋ ಅದನ್ನು ಫಾಲೋಅಪ್ ಮಾಡಿ, ಅದನ್ನು ಮಾತ್ರ ಬಿಡೋಕ್ಕೆ ಹೋಗಬೇಡಿ. ಉದ್ಯೋಗದಲ್ಲಿ ಒಳ್ಳೆಯ ಒಂದು ಹೆಸರು ಬರುವಂಥ ಚಾನ್ಸ್ ಚೆನ್ನಾಗಿದೆ. ನಿಮ್ಮ ಕಷ್ಟಕ್ಕೆ ಒಳ್ಳೆಯ ಫಲ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ದೇವರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಭಾಳ ಚೆನ್ನಾಗಿದೆ ನಿಮಗೆ. ಅದನ್ನು ಸರಿಯಾಗಿ ಸದುಪಯೋಗಪಡಿಸಿದ ವೃಶ್ಚಿಕ ರಾಶಿಯವರು ಈ ತಿಂಗಳಲ್ಲಿ ವಿಶೇಷವಾದ ಫಲವನ್ನು ಕೊಡ್ತಾನೆ. ಚಂಚಲತೆ ಬಿಟ್ಟುಬಿಡಿ ನಿಮ್ಮ ಜೀವನದಲ್ಲಿ. ಅದು ಮಾಡಲೋ ಇದು ಮಾಡೋ ಯೋಚನೆ ಮಾಡೋಕ್ಕೋಗ್ಬೇಡಿ. ಸರಿಯಾದ ಕೆಲಸ ಯಾವುದು, ಒಳ್ಳೆಯವರು ಯಾರು, ಒಳ್ಳೆಯ ಕೆಲಸ ಏನು, ಇದನ್ನು ನೋಡಿ ಮುಂದುವರಿರಿ. ಇಲ್ಲ ಬಹಳ ಕಷ್ಟ ಆಗ್ತದೆ. ಹಾಗಾಗಿ ಈ ತಿಂಗಳಲ್ಲಿ ಸ್ವಲ್ಪ ಅನುಕೂಲವಾದರೆ ಸುದರ್ಶನ ಮಂತ್ರವನ್ನು ಜಪ ಮಾಡಿ ಮತ್ತು ಸುದರ್ಶನಕ್ಕೆ ಸಂಬಂಧಪಟ್ಟ ನರಸಿಂಹದೇವರ ಸ್ತೋತ್ರವನ್ನು ಮಾಡಿ ಮತ್ತು ದುರ್ಗಾದೇವಿ ಸ್ತೋತ್ರವನ್ನು ಮಾಡಿ. ದುರ್ಗಾ ದೇವಸ್ಥಾನಕ್ಕೂ ನಮಸ್ಕಾರ ಮಾಡ್ಕೊಂಬನ್ನಿ. ದುರ್ಗಾದೇವಿಗೆ ದೇವರಿಗೆ ದೀಪವನ್ನು ಹಚ್ಚಿ. ಇವೆಲ್ಲ ಒಳ್ಳೆ ಫಲ ಕೊಡ್ತದೆ ನಿಮಗೆಲ್ಲರಿಗೂ. ನಮಸ್ಕಾರಗಳು.